mysore ನಗರ ಪಾಲಿಕೆ ಮತ್ತು ಗೋಪಾಲಗೌಡ ಆಸ್ಪತ್ರೆ ಸೇರಿ ನಾವು ಒಂದು ಪೌರ ಕಾರ್ಮಿಕರಿಗೆ ಉಚಿತ ಆರೋಗ್ಯ ಶಿಬಿರ ನಡೆಸ್ತಾ ಇದ್ದೀವಿ. ಇದು ನಮ್ಮ VR trust, Vishnumurthy Rekhamurthy charitable ಟ್ರಸ್ಟಿಂದ ಮಾಡ್ತಾ ಇದ್ದೀವಿ. ತಾರ್ ಪ್ರಾಜೆಕ್ಟ್ ಅಂತ, Tele Health Advisory for Rural Zone ಅವರ ವತಿಯಿಂದ ಇದನ್ನು ಆಯೋಜಿಸಲಾಗಿದೆ. ಇಂಥ ಒಂದು ಕ್ಯಾಂಪ್ಸ್ಗಳು ನಾವು ಈಗಾಗಲೇ ಸಾಕಷ್ಟು ಮಾಡಿದ್ದೀವಿ. ಒಂದು 50ಕ್ಕಿಂತ ಹೆಚ್ಚಾಗಿ ಮಾಡಿದ್ದೀವಿ. 10,000ದ ಜನಕ್ಕೂ ಇಂದ ಜಾಸ್ತಿಯಾಗಿ ನಾವು ಪೇಷಂಟ್ಸ್ಗಳನ್ನ ನೋಡಿದ್ದೀವಿ ಇಂಥ ಕ್ಯಾಂಪ್ಸ್ಗಳಲ್ಲಿ. ಇದರಲ್ಲಿ ನಾವು ಏನು ಕಂಡುಹಿಡಿದಿದ್ದೀವಿ ಅಂದರೆ, ಒಂದು 10% ಜನಗಳಿಗೆ ಅವ್ರಿಗೆ ಶುಗರ್ ಇರೋದೇ ಗೊತ್ತಿರಲಿಲ್ಲ, 15% ಜನಗಳಿಗೆ ಅವ್ರಿಗೆ BP ಇರೋದು ಗೊತ್ತಿರಲಿಲ್ಲ. ಹೀಗೆ ನಾನಾ ವಿಧದ ಕಾಯಿಲೆಗಳನ್ನ ನಾವು ಕಂಡುಹಿಡಿತಾ ಇದ್ದೀವಿ. ಅದಕ್ಕೂ ಅವ್ರಿಗೆ ಸೂಕ್ತ ಚಿಕಿತ್ಸೆ ಮತ್ತು ಪರಿಹಾರಗಳನ್ನ ನಾವು ಸೂಚಿಸ್ತಾ ಇದ್ದೀವಿ. ಇದು free health camp, all super speciality ಸಹಿತ ನಾವಿಲ್ಲಿ ಮಾಡ್ತಾ ಇದ್ದೀವಿ. ನ್ಯೂರಾಲಜಿ, ನಮ್ಮದು ಹಾರ್ಟ್ ಇರ್ಬೋದು, ಲಂಗ್ಸ್ ಇರ್ಬೋದು, ಗ್ಯಾಸ್ಟ್ರೋಎಂಟ್ರಾಲಜಿ, ಹೀಗೆ ನಾನಾ ವಿಧದ ಎಲ್ಲ ಕಾಯಿಲೆಗಳನ್ನ ನಾವಿಲ್ಲಿ ಕಂಡುಹಿಡಿದು ಸ್ಕ್ರೀನಿಂಗ್ ಮಾಡಿ ಅದಕ್ಕೆ ಸೂಕ್ತ ಪರಿಹಾರ ನಾವು ಮಾಡ್ತಾ ಇದ್ದೀವಿ. ಇದನ್ನು ನಾವು ಪ್ರತಿ ಇಡೀ ವರ್ಷ ನಾವು ಅವ್ರನ್ನ ಫಾಲೋಅಪ್ ಮಾಡ್ತೀವಿ. ಒಂದು ನಮ್ಮ ಫೋನ್ ನಂಬರ್ ಕೊಟ್ಟಿರ್ತೀವಿ. ಅವ್ರಿಗೆ ಯಾವುದೇ ಕ್ವಶನ್ಸ್ ಇದ್ದರೆ ಅವ್ರಿಗೆ ಮಾಡ್ಬೋದು. ಈ ಥರ ನಾವು ಮಾಡ್ತಾ ಇದ್ದೀವಿ. ಇದುವರೆಗೂ ನಾವು ನೋಡ್ತಾ ಇರೋಂಗೆ ತುಂಬ ಜನಕ್ಕೆ BP ಇದೆ, ತುಂಬ ಜನಕ್ಕೆ ಶುಗರ್ ಇದೆ. ಅವರು ಪೌರಕಾರ್ಮಿಕರು ಮಳೆ, ಬಿಸಿಲು, ಚಳಿ ಅಂದೇ ಕೆಲಸ ಮಾಡ್ತಾ ಇರ್ತಾರೆ. ಅವ್ರ ಆರೋಗ್ಯದ ಬಗ್ಗೆ ಯಾವತ್ತೂ ಅವ್ರು ನೋಡ್ಕೊಳ್ಳೋಕೆ ಟೈಮ್ ಆಗಲ್ಲ. ಆ ಒಂದು ದೃಷ್ಟಿಯಿಂದ ಅದನ್ನು ಮೇಯ್ನ್ ಐಡೆಂಟಿಫೈ ಮಾಡಿ ಅವ್ರಿಗೆ ಸೂಕ್ತ ಪರಿಹಾರ ಕೊಡೋದು ನಮ್ಮ ಈ ಇದ್ರದ್ದು ಒಂದು ಉದ್ದೇಶ. ಅವರು ನಮ್ಮ ಮೈಸೂರನ್ನ ಸ್ವಚ್ಛ ಇಡೋಕ್ಕೆ ಅವರೇ ಕಾರಣ. ಬಟ್ ಅವ್ರಿಗೇನಾದ್ರು ಇದೊಂದು ಸಣ್ಣ ಅಳಿಲ್ ಸೇವೆ ನಾವು ಮಾಡ್ತಾ ಇರೋದು. ಆ ಒಂದು ದೃಷ್ಟಿಯಿಂದ ಇದನ್ನು ಬರೀ ಇದು ಒಂದೇ ದಿವಸ ಅಲ್ಲ, ಹಿಂಗೆ ಇಡೀ ವರ್ಷ ಪೂರ್ತ ಅವ್ರನ್ನ ಒಂದು ಅವರ ಆರೋಗ್ಯದ ಬಗ್ಗೆ ಒಂದು ಗಮನ ಇಡೋದು ನಮ್ಮೊಂದು ಕರ್ತವ್ಯ ಮತ್ತು ಗುರಿ ಅಂತ ನಮ್ಮದು ಹೇಳ್ಬೋದು. ನಮ್ಮ ಮಾನ್ಯ ಹರೀಶ್ ಗೌಡರು, ನಮ್ಮ ಈ ಚಾಮರಾಜ ಕ್ಷೇತ್ರದ ಅದು ಇವರು MLA ಏನಿದ್ದಾರೆ, ಅವರು ಇವತ್ತು ಇವಾಗ ಜಸ್ಟ್ ಬಂದು ಹೋದರು. ಅವರು ಸಹಿತ ಅವರ ಒಂದು ಸಹಯೋಗದಿಂದ ಇದನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ಈ ನೀವೇ ನೋಡ್ತಾ ಇರೋಹಾಗೆ ಭಾಳ ಯಶಸ್ವಿಯಾಗಿ ನಡೀತಾ ಇದೆ. ಇನ್ನೂ ಹೆಚ್ಚಿನ ಇಂಥ ಶಿಬಿರಗಳನ್ನ ನಾವು ಮಾಡಬೇಕು ಅಂತ ನಾವು ಇಷ್ಟಪಡ್ತೀವಿ.